ಇಷ್ಟು ವರ್ಷ ನೀವು ಯಾಕೆ ರಾಜಕೀಯಕ್ಕೆ ಬರ್ಲಿಲ್ಲ?
ರಾಜಕೀಯ ಅಂದ್ರೆ ಅಷ್ಟು ಸುಲಭ ಅಲ್ಲ ಸರ್.
ನಾಲ್ಕು ಸರಿ ಬಿ ಫಾರ್ಮ್ ಟಿಕೆಟ್ ಫೈನಲ್ ಆಗಿತ್ತು.
ನನ್ನ ರಾಜಕೀಯ ಜೀವನ ಇನ್ಮೇಲೆ ಆರಂಭ ಅಂತ.
ಅಂತವ್ರ ಜೊತೆ ದೋಸ್ತಿ ಮಾಡೋರು ಸಾಮಾನ್ಯನಾ? ಡಿ ಕೆ she ಅಂತಂದ್ರೆ ಅದು ಬಂಡೆ.
ಅವರು ನಮ್ಮ ತಂದೆಯವರಿಗೆ ಒಂದು ಒತ್ತಡ ಆಗ್ತಾ ಇದ್ದಾರೆ.
ಅವ್ರು ನಿಮ್ಗೆ ಸಪೋರ್ಟ್ ಮಾಡ್ತಾರ ಅನ್ನೋ ನಂಬಿಕೆ ಇದೆನಾ?
ಅವರಿಂದ ನನಗೆ ಲಾಭ ಆಗುತ್ತೆ ಅಂತ ನಾನು ಮಾಡಲ್ಲ.
ಹಠ ಬಿಟ್ಟು ನೋಡು, ಬಿಟ್ಟು ಹೋದಂಥವ್ರು ಸಿಕ್ಕೇ ಸಿಗ್ತಾರೆ ಅಂತ ಒಂದ್ ಗಾದೆ ಇದೆ.
ಜನಾರ್ದನ್ ರೆಡ್ಡಿ ಸಾಹೇಬ್ರಂತ ನಾಯಕರು ಇದ್ಮೇಲೆ ಯಾವುದು ಕಷ್ಟ ಆಗಲ್ಲ ಸರ್.
ಎಸ್ ಎಸ್ ಜನಾರ್ದನ್ ರೆಡ್ಡಿ ಸಾಹೇಬರು ನಿಮಗೆ ಪಕ್ಕಾ ಸಪೋರ್ಟ್ ಕೊಡ್ತಾರಾ?
ನೂರಕ್ಕೆ ನೂರು ಅದಕ್ಕೆ ಅನುಮಾನನೇ ಇಲ್ಲ ಸರ್.
ಏನಿಲ್ಲ ಅಂದ್ರೆ ಒಂದ್ ಇಪ್ಪತ್ತು ಜನ ಆಕಾಂಕ್ಷಿಗಳಿದ್ದಾರೆ ಅಲ್ಲಿ ಸ್ಟ್ರಾಂಗ್ ಆಗಿ.
ಅಲ್ಲಿ ಗೆದ್ದಂತ ಪ್ರತಿ ವ್ಯಕ್ತಿನೂ ವಿಧಾನಸೌಧ ಮೆಟ್ಲತ್ತಿದ್ದಾರೆ ಸರ್.
ಬೇಡ ಮಹಾಂತೇಶ್ ಅವರೇ, ನಮ್ಮ ಪಕ್ಷದಲ್ಲೇ ಬೇರೆಯವ್ರಿಗೆ ಕೊಡೋಣ ಟಿಕೆಟ್ ಅಂದ್ರೆ ಏನ್ ಮಾಡ್ತಾರೆ?
ನಿಮ್ಮ ಮುಖಾಂತರ ಒಂದ್ ಮಾತ್ರ ನಾ ಹೇಳಬಲ್ಲೆ, ನನ್ನಂತ ಯುವ ಶಕ್ತಿ ಜನಾರ್ದನ್ ರೆಡ್ಡಿ ಸಾಹೇಬರಿಂದ ಇದೆ. ಮತ್ತೆ ಮುಂದೆ ಬರುವಂತ ವಿಧಾನಸಭಾ ಚುನಾವಣೆಯಲ್ಲಿ ಕನಿಷ್ಠ ಐವತ್ತು ಸಾವಿರ ಮತಗಳಿಂದ ಅವ್ರನ್ನ ಗೆಲ್ಲಿಸಿ ಈ ರಾಜ್ಯದ ಒಂದು ಉನ್ನತ ಸ್ಥಾನದಲ್ಲಿ ನಾವು ಖಂಡಿತ ನೋಡೇ ನೋಡ್ತೀವಿ ಸರ್.